ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಯಡಿಯೂರಪ್ಪನವರು ಈಗ ರಾಜಕೀಯದ ನಿವೃತ್ತರಾಗಿದ್ದಾರೆ. ಯಡಿಯೂರಪ್ಪನವರು ಮಾಡಿದ ಕೆಲಸ ಮಾತ್ರ ಒಂದೊಮ್ಮೆ ಸದ್ದು ಆಗ್ತಾನೆ ಇರುತ್ತೆ. ಈಗ ಮತ್ತೊಮ್ಮೆ ಯಡಿಯೂರಪ್ಪನವರು ಸದ್ದು ಮಾಡ್ತಾ ಇದ್ದಾರೆ, ಅದು ಅಮೆರಿಕದಲ್ಲಿ. ಯಾಕಂದ್ರೆ ಯಡಿಯೂರಪ್ಪನವರು 2006ರಲ್ಲಿ ತಂದಂಥ ಒಂದು ಭಾಗ್ಯಲಕ್ಷ್ಮಿ ಯೋಜನೆ ಇದೆಯಲ್ಲ, ಅದು ಈಗ ಅಮೆರಿಕದಲ್ಲಿ ದೊಡ್ಡದಾದಂಥ ಸದ್ದು ಮಾಡ್ತಾ ಇದೆ. ಮತ್ತು ಅಮೆರಿಕದ ಅಧ್ಯಕ್ಷರಾಗಿರುವಂಥ ಡೊನಾಲ್ಡ್ ಟ್ರಂಪ್ ಅವರು ಕೂಡ ತಮ್ಮ ದೇಶದಲ್ಲಿ ಹುಟ್ಟಿದ ಪ್ರತಿ ಮಗುವಿಗೆ $1,000 ಡಿಪಾಸಿಟ್ ಮಾಡುವ ಮುಖಾಂತರ ನಮ್ಮ ರಾಜ್ಯದ ಯಡಿಯೂರಪ್ಪನವರ ಮುಖ್ಯಮಂತ್ರಿ ಆಗಿದ್ದ ಅವಧಿಯಲ್ಲಿ ಜಾರಿಗೆ ತಂದಂಥ ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಅಮೆರಿಕದ ಅಧ್ಯಕ್ಷರಾದಂಥ ಡೊನಾಲ್ಡ್ ಟ್ರಂಪ್ ಅವರು ಜಾರಿಗೆ ತರಲಿಕ್ಕೆ ಹೊರಟಿದ್ದಾರೆ. ಹಾಗಾದರೆ ಅಮೆರಿಕದ ಅಧ್ಯಕ್ಷರಿಗೆ ಯಾಕೆ ಈ ಯೋಜನೆ ಕಣ್ಣಿಗೆ ಕಾಣ್ತು ಮತ್ತು ಅದರ ಮುಂದಿನ ಯೋಜನೆಗಳೇನು, ಮುಂದಿನ ಷರತ್ತುಗಳೇನು ಎನ್ನುವುದನ್ನು ಡಿಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಕ್ಸ್ ವೀಕ್ಷಕರೇ, 2006ರಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಬಡ ಪೋಷಕರ ಮಕ್ಕಳಿಗೆ ಅನುಕೂಲವಾಗಲಿ ಅನ್ನೋ ದೃಷ್ಟಿಯಲ್ಲಿ ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಜಾರಿಗೆ ತಂದರು ಮತ್ತು ಅದು ಅನೇಕ ಬಡ ಮಕ್ಕಳಿಗೆ ಹೆಲ್ಪ್ ಆಯಿತು. 2006ರಲ್ಲಿ ತಂದಂಥ ಯೋಜನೆಯ ಮುಖ್ಯ ಉದ್ದೇಶ ಅಂದರೆ ಬಡ ಪೋಷಕರ ಮಕ್ಕಳಿಗೆ ಹುಟ್ಟಿದಾಗ ಭಾಗ್ಯಲಕ್ಷ್ಮಿ ಬಾಂಡನ್ನು ಜಾರಿಗೆ ತರ್ತಾರೆ. ಆ ಮುಖಾಂತರ ಆ ಬಡ ಮಕ್ಕಳ ಆ ಮಗುವಿನ ಅಕೌಂಟ್ಗೆ 1 ಲಕ್ಷ ರೂಪಾಯಿಯನ್ನು ಕರ್ನಾಟಕ ಸರ್ಕಾರ ಆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡುತ್ತೆ. ಅದಾದ ನಂತರ 18 ವರ್ಷಗಳ ನಂತರ ಆ ಹಣವನ್ನು ಬಡ್ಡಿ ಸಮೇತ ತೆಗೆದುಕೊಳ್ಬೋದು. ಅಲ್ಲೇ ತನಕ ಅದನ್ನು ಹಣ ತೆಗಿಲಿಕ್ಕಾಗಲ್ಲ. ಅದು ಮುಂದೆ ಎಜುಕೇಷನ್ಗೆ ದೊಡ್ಡ ದೊಡ್ಡ ಡಿಗ್ರಿ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಯಡಿಯೂರಪ್ಪನವರು ಒಂದು ಮಹತ್ವಾಕಾಂಕ್ಷೆಯ ಯೋಜನೆ ಅಂತಂದ್ರೆ, ಯಾಕಂದರೆ 18-20 ವರ್ಷ ಆದ ನಂತರ ಮದುವೆ, ಮಕ್ಕಳಿಗೆ ಮದುವೆ ಮತ್ತು ಎಜುಕೇಷನ್ ಕೊಡಿಸ್ಬೇಕಾಗತ್ತೆ. ಹಾಗಾಗಿ ಇವೆಲ್ಲದರ ದೃಷ್ಟಿಯಿಂದ ಬಡ ಮಕ್ಕಳಿಗೆ ಹೆಲ್ಪ್ ಆಗಲಿ ಎನ್ನುವ ಕಾರಣಕ್ಕಾಗಿ 1 ಲಕ್ಷ ರೂಪಾಯಿ ಹಣವನ್ನು ಡಿಪಾಸಿಟ್ ಇಡುವಂಥ ಒಂದು ಕಾರ್ಯಕ್ಕೆ ಮುಂದಾಗಿದ್ದರು ಮತ್ತು ಅದು ಅನೇಕ ರಾಜ್ಯಗಳಿಗೂ ಕೂಡ ಮಾದರಿಯಾಗಿತ್ತು. ಅದಾದ ನಂತರ ಇದೀಗ 19 ವರ್ಷ ಕಳೆದಿದೆ. 19 ವರ್ಷಗಳ ನಂತರ ಇದೀಗ ಡೊನಾಲ್ಡ್ ಟ್ರಂಪ್ ಅವರು ಈ ಯೋಜನೆಯಿಂದ ಮನಗೊಂಡು ಅಥವಾ ಈ ಯೋಜನೆಯಿಂದ ಪ್ರೇರೇಪಿತರಾಗಿ ಅಮೆರಿಕದಲ್ಲೂ ಕೂಡ ಪ್ರತಿ 2024 ಜನವರಿ 1ರಿಂದ 2029ರ ತನಕ ಹುಟ್ಟುವ ಮಕ್ಕಳಿಗೆ $1,000 ಅಂದರೆ ಸರಿಸುಮಾರು 85,000 ರೂಪಾಯಿಯನ್ನು ಅವರ ಖಾತೆಗೆ ಡಿಪಾಸಿಟ್ ಮಾಡುವ ಮುಖಾಂತರ ಹೊಸದೊಂದು ಯೋಜನೆ ತಂದಿದ್ದಾರೆ. ಮತ್ತು 21 ವರ್ಷಗಳ ತನಕ ಅದನ್ನು ತೆಗಿಲಿಕ್ಕಾಗಲ್ಲ. 21 ವರ್ಷಗಳ ನಂತರ ತೆಗೆದಾಗ ಆ ಹಣ ಬರ್ತಲ್ಲ, ಆ ಹಣಕ್ಕೆ ಟ್ಯಾಕ್ಸ್ ಇರೋದಿಲ್ಲ ಎನ್ನುವಂಥ ಮಹತ್ತರವಾದಂಥ ಘೋಷಣೆಯನ್ನು ಕೂಡ ಮಾಡಿದ್ದಾರೆ. ಇದರ ಜೊತೆಗೆ ಮತ್ತೊಂದು ಅಂದರೆ ಈ ಅಕೌಂಟ್ ಅವರ ಪೋಷಕರ ಅಂದರೆ ಮಕ್ಕಳ ಪೋಷಕರ ನಿಯಂತ್ರಣದಲ್ಲಿರುತ್ತೆ. ಮಕ್ಕಳ ಪೋಷಕರು ಕೂಡ ಆ ಅಕೌಂಟ್ಗೆ ಸರಿಸುಮಾರು $5,000 ಅಂದರೆ 4,20,000 ಆಗುವಷ್ಟು ಹಣವನ್ನು ಕೂಡ ಆ ಅಕೌಂಟ್ಗೆ ಜಮವನ್ನು ಮಾಡಬಹುದು. ಮತ್ತು ಆ ಹಣ ಷೇರು ಮಾರುಕಟ್ಟೆಯಲ್ಲಿ ವಹಿವಾಟಾಗತ್ತೆ. ಬಂದ ಲಾಭದಲ್ಲಿ ಕೂಡ ಮತ್ತಷ್ಟು ಹಣವನ್ನು ಗಳಿಸಬಹುದು ಎನ್ನುವ ದೃಷ್ಟಿಯಲ್ಲಿ ಅಮೆರಿಕದ ಅಧ್ಯಕ್ಷರು ಹೊಸ ಘೋಷಣೆಯನ್ನು ಮಾಡಿದರೆ. ಆದರೆ ಇಲ್ಲಿ ಒಂದು ನಿರ್ಬಂಧ ಅಥವಾ ಒಂದು ಷರತ್ತಂದ್ರೆ ಈಗಾಗಲೇ ಇದಕ್ಕೆ ಟ್ಯಾಕ್ಸ್ ಫ್ರೀ ಎನ್ನುವಂಥ ಒಂದು ಘೋಷಣೆಯನ್ನು ಮಾಡಿದ್ದಾರೆ ಅಮೆರಿಕದ ಅಧ್ಯಕ್ಷರಾಗಿರುವಂಥ ಡೊನಾಲ್ಡ್ ಟ್ರಂಪ್ ಅವರು. ಆದರೆ ಸಂಸತ್ನಲ್ಲಿ ಅದಕ್ಕೆ ಒಪ್ಪಿಗೆಯನ್ನು ಪಡೆಯಬೇಕಾಗುತ್ತೆ. ಅಮೆರಿಕದಲ್ಲಿ ಈಗ ತೆರಿಗೆ ನೀತಿ ದೊಡ್ಡದಂತ ಸುದ್ದು ಮಾಡ್ತದೆ. ಯಾರಿಗೆ ತೆರಿಗೆ ಕೊಡಬಾರ್ದು, ತೆರಿಗೆ ಕೊಡಬೇಕು ಎನ್ನುವಂಥ ದೃಷ್ಟಿಯಲ್ಲಿ ದೊಡ್ಡದಾದಂಥ ಚರ್ಚೆ ಕೂಡ ನಡೀತಿದೆ. ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಒಂದು ವೇಳೆ ಸಂಸತ್ನಲ್ಲಿ ಅಂದರೆ ಅಮೆರಿಕದ ಸೆನೆಟಲ್ಲಿ ಏನಾದರೂ ಒಪ್ಪಿಗೆ ಸಿಕ್ಕರೆ $1,000 ಮತ್ತು $5,000 ಹಾಕಿರುವಂಥ ಅಪ್ಪ ಅಂದ್ರೆ ಪೋಷಕರಿದಾರಲ್ಲ, ಸರಿಸುಮಾರು $6,000 ಅಂದ್ರೆ ಸರಿಸುಮಾರು 5 ಲಕ್ಷ ರೂಪಾಯಿ ಹಣವನ್ನು ಹಾಕಿದಾಗ ಅದಕ್ಕೆ ಬರುವಂಥ ಬಡ್ಡಿ ಇರ್ಬೋದು, ಅದಕ್ಕೆ 21 ವರ್ಷಗಳ ನಂತರ ಬರುವಂಥ ಬಡ್ಡಿಗೂ ಕೂಡ ಟ್ಯಾಕ್ಸ್ ಇರಲ್ಲ ಎನ್ನುವುದು ಕೂಡ ಅಮೆರಿಕದ ಅಧ್ಯಕ್ಷರಾಗಿರುವಂಥ ಡೊನಾಲ್ಡ್ ಟ್ರಂಪ್ ಅವರು ಘೋಷಣೆ ಮಾಡಿದ್ದಾರೆ. ಆದರೆ ಅದಕ್ಕೆ ಸೆನೆಟ್ನಲ್ಲಿ, ಅಮೆರಿಕದ ಸೆನೆಟ್ನಲ್ಲಿ ಕೂಡ ಒಪ್ಪಿಗೆ ಪಡೆಯಬೇಕಾಗುತ್ತೆ. ಏನೇ ಆಗಲಿ, ನಮ್ಮ ಯಡಿಯೂರಪ್ಪನವರು ರಾಜಕೀಯದಿಂದ ನಿವೃತ್ತಿಯಾದರೂ ಕೂಡ, ಸಕ್ರಿಯ ರಾಜಕಾರಣದ ನಿವೃತ್ತಿಯಾದರೂ ಕೂಡ ಅವರ ಒಂದು ಯೋಜನೆ ಇದೆಯಲ್ಲ, ಅಂದರೆ ಭಾಗ್ಯಲಕ್ಷ್ಮಿ ಬಾಂಡ್ ಎನ್ನುವಂಥ ಕಾರ್ಯಕ್ರಮವನ್ನು ತಂದು ಬಡ ಮಕ್ಕಳಿಗೆ ಹೆಲ್ಪ್ ಆಗುವಂತೆ, ಬಡ ಮಕ್ಕಳ ಶಿಕ್ಷಣಕ್ಕೆ ಹೆಲ್ಪ್ ಆಗುವಂತೆ, ಬಡ ಮಕ್ಕಳ ಭವಿಷ್ಯಕ್ಕೆ ಹೆಲ್ಪ್ ಆಗುವಂತೆ ಮಾಡಿದಂಥ ಒಂದು ಮಹತ್ವಾಕಾಂಕ್ಷೆ ಯೋಜನೆ. ಅಂದರೆ 2006ರಲ್ಲಿ ಮಾಡಿದಂಥ ಯೋಜನೆ 1 ಲಕ್ಷ ರೂಪಾಯಿ ಬಾಂಡನ್ನು ಆವಾಗ 2006ರಲ್ಲಿ ಒಂದು ಮಕ್ಕಳ ಅಕೌಂಟ್ಗೆ ಕೊಡೋದು ಅಂದರೆ ಈಗಿನ ಲೆಕ್ಕದಲ್ಲಿ ಕೋಟಿ ಕೋಟಿ ಆಗುತ್ತೆ. ಹಾಗಾಗಿ 20 ವರ್ಷಗಳ ಹಿಂದೆ ಯಡಿಯೂರಪ್ಪನವರು ತಂದಂಥ ಒಂದು ದೊಡ್ಡ ಪ್ಲಾನ್ ಇದೆಯಲ್ಲ ಅಥವಾ ಯೋಜನೆ ಇದೆಯಲ್ಲ, ಅದು ಈಗ ಅಮೆರಿಕದಲ್ಲಿ ಈಗ ಸದ್ದು ಮಾಡ್ತಿದೆ. ಅಂದರೆ ಯಡಿಯೂರಪ್ಪನವರ ಮಹತ್ವಾಕಾಂಕ್ಷಿ ಯೋಜನೆ, ಯಡಿಯೂರಪ್ಪನವರ ಕನಸು ಎಷ್ಟು ದೂರದೃಷ್ಟಿಯಿಂದ ಕೂಡಿತ್ತು ಎನ್ನುವುದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿಯಾಗಿಲ್ಲ. ಯಾಕಂದ್ರೆ ಆಗಲೇ ಯಡಿಯೂರಪ್ಪನವರು 20 ಅಂದ್ರೆ 19 ವರ್ಷಗಳ ಹಿಂದೆ ಅಂದ್ರೆ 2006ರಲ್ಲಿ ಬರೋಬ್ಬರಿ 1 ಲಕ್ಷ ರೂಪಾಯಿ ಹಣವನ್ನ ಬಡ ಮಕ್ಕಳ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ರು. ಆದರೆ ಅಮೆರಿಕ, ಇಡೀ ವಿಶ್ವದಲ್ಲಿ ದೊಡ್ಡಣ್ಣ ಅಂತ ಹೆಗ್ಗಳಿಕೆಯನ್ನು ಪಡೆದಿರುವಂಥ ಅಮೆರಿಕ ಈಗ 19 ವರ್ಷಗಳ ನಂತರ ಇದೀಗ ಅಕೌಂಟ್ಗೆ ಬರೋಬ್ಬರಿ 85,000 ರೂಪಾಯಿ ಹಣವನ್ನು ಹಾಕ್ತಾ ಇದೆ. ನೋಡಿ, ನಮ್ಮ ಯಡಿಯೂರಪ್ಪನವರು ಆಗ 19 ವರ್ಷದ ಹಿಂದೆ ಒಂದು ಬಡ ಮಕ್ಕಳ ಅಕೌಂಟ್ಗೆ, ಬಡ ಮಗು ಜನಿಸಿದ ನಂತರ ಆ ಅಕೌಂಟ್ಗೆ, ಹೆಣ್ಣು ಮಕ್ಕಳ ಅಕೌಂಟ್ಗೆ ಬರೋಬ್ಬರಿ 1 ಲಕ್ಷ ರೂಪಾಯಿ ಹಣವನ್ನು ಹಾಕ್ತಾ ಇತ್ತು. ಈಗ ಅಮೆರಿಕದಂಥ ದೊಡ್ಡದಾದಂಥ ದೇಶ ತನ್ನ ದೇಶದಲ್ಲಿ ಹುಟ್ಟುವಂಥ ಮಕ್ಕಳಿಗೆ 85,000 ಹಾಕ್ತಾ ಇದೆ. ಹಾಗಾದ್ರೆ ಅಮೆರಿಕದಕ್ಕಿಂತ ದೊಡ್ಡ ಶ್ರೀಮಂತ ರಾಜ್ಯ ಅಥವಾ ಕನಸು ಯಾರಿಗಾರು ಇತ್ತು ಅಂದ್ರೆ ಅದು ಯಡಿಯೂರಪ್ಪನವರಿಗೆ ಇತ್ತು. ಹಾಗಾಗಿ ನಮ್ಮ ಯಡಿಯೂರಪ್ಪನವರು ಮಾಡಿದಂಥ ಒಂದು ಕಾರ್ಯ ಇದೀಗ ಅಮೆರಿಕದ ಸದ್ದು ಮಾಡ್ತಿದೆ, ಭಾಗ್ಯಲಕ್ಷ್ಮಿ ಬಾಂಡ್ ಎನ್ನುವಂಥ ಕಾರ್ಯ. ಈ ಹಿಂದೆ HD Kumaraswamy ಅವರು ಕೂಡ ಗ್ರಾಮ ವಾಸ್ತವ್ಯವನ್ನು ಮಾಡಿ ಇಡೀ ಪ್ರಪಂಚದ ಗಮನವನ್ನು ಸೆಳೆದಿದ್ರು ಮತ್ತು ಇಡೀ ಪ್ರಪಂಚ ಕೂಡ HD Kumaraswamy ಅವರ ಗ್ರಾಮ ವಾಸ್ತವ್ಯಕ್ಕೆ ಮನಸೋತು ನಮ್ಮ ದೇಶದಲ್ಲೂ ಕೂಡ ಆಗಬೇಕು, ನಮ್ಮ ಗವರ್ನರ್ ಆಗಿರ್ಬೋದು, ನಮ್ಮ ಪ್ರೆಸಿಡೆಂಟ್ ಆಗಿರ್ಬೋದು, ಇವರೆಲ್ಲ ಕೂಡ ಜನರ ಹತ್ತಿರ ಹೋಗಿ ಜನರ ಸಂಕಷ್ಟವನ್ನು ಕೇಳಬೇಕು ಎನ್ನುವಂಥ ಮಾದರಿಯಲ್ಲಿ ತಮ್ಮ ತಮ್ಮ ದೇಶದ ದೊಡ್ಡ ದೊಡ್ಡ ಹುದ್ದೆಯಲ್ಲಿರುವಂಥ ನಾಯಕರಿಗೆ ಹೇಳಿತ್ತು. ಆಗ ಕೂಡ HD Kumaraswamy ಅವರು ದೊಡ್ಡದಾದಂಥ ಸುದ್ದನ್ನು ಮಾಡಿದ್ರು. ಇದೀಗ ಯಡಿಯೂರಪ್ಪನವರ ಕಾರ್ಯ ಅಮೆರಿಕದಲ್ಲಿ ಜಾರಿಗೊಳ್ಳುವ ಮುಖಾಂತರ ಯಡಿಯೂರಪ್ಪನವರು ಇದೀಗ ಮತ್ತೆ ಹೆಸರುವಾಸಿಯಾಗಿದ್ದಾರೆ ಮತ್ತು ಮುನ್ನೆಲೆಗೆ ಬಂದಿದ್ದಾರೆ. ಏನೇ ಆಗಲಿ, ಯಡಿಯೂರಪ್ಪನವರು ಮಾಡಿದಂಥ ಕಾರ್ಯ ಇದೀಗ ಕರ್ನಾಟಕದಲ್ಲಿ ಜಾರಿಯಾಗಿದೆ. ಪ್ರತಿ ಹೆಣ್ಣು ಮಗುವಿಗೆ ಅಂದರೆ BPL card holder ಆಗಿರುವಂಥದ್ದು, ಬಡತನ ರೇಖೆಯಿಂದ ಕೆಳಗಿರುವಂತಹ ಪೋಷಕರ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಈಗಲೂ ಕೂಡ 1 ಲಕ್ಷ ರೂಪಾಯಿ ಬಾಂಡನ್ನು ಈಗಿನ ಸರ್ಕಾರ ಕೂಡ ಕೊಡ್ತಾ ಇದೆ. ಹಾಗಾಗಿ ಯಡಿಯೂರಪ್ಪನವ್ರನ್ನ ಕಾಲ ಕಾಲಕ್ಕೆ ಅವರು ದೂರ ಸರಿದ್ರು ಕೂಡ ಪ್ರತಿಯೊಬ್ಬರು ಕೂಡ ಯಡಿಯೂರಪ್ಪನವರ ಕಾರ್ಯವನ್ನ ಶ್ಲಾಘಿಸಲೇಬೇಕು ಮತ್ತು ಅವರನ್ನ ನೆನಪಿನಲ್ಲಿ ಇಡಬೇಕಾಗುತ್ತೆ ಅನ್ನೋದು ಇದೀಗಿನ ವಿಶೇಷ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.